ಲಿಟಲ್ ಹಾರ್ಟ್ ಶಾಲೆಯಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ. ಇಂದು ದಿನಾಂಕ 2024ರ ಅಕ್ಟೋಬರ್ 2ರಂದು ಹೊಸಳ್ಳಿ ರಸ್ತೆಯಲ್ಲಿರುವ ಲಿಟಲ್ ಹಾರ್ಟ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಪ್ರಿಯಾ ಕುಮಾರಿ ಮತ್ತು ಕಾರ್ಯದರ್ಶಿಗಳಾದ ಜಗನ್ನಾಥ್ ಆಲಂಪಲ್ಲಿ ಹಾಗೂ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳೆಲ್ಲರೂ ಸೇರಿ ಮಹಾತ್ಮ ಗಾಂಧೀಜಿಯವರ 155ನೇ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ 120ನೇ ಜಯಂತಿಯನ್ನು ಈ ಇಬ್ಬರ ಮಹಾನ್ ನಾಯಕರ ಭಾವಚಿತ್ರಗಳಿಗೆ ಪೂಜೆಯನ್ನು ಸಲ್ಲಿಸುವ ಮುಖಾಂತರ ನೆರವೇರಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಶಿಕ್ಷಕಿಯರಾದ ಶ್ರೀಮತಿ ಲಕ್ಷ್ಮಿ ಇವರು ಸ್ವಾಗತ ಭಾಷಣ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ನಂತರದಲ್ಲಿ ಭಜನೆಯ ಮುಖಾಂತರ ಮಹಾತ್ಮ ಗಾಂಧೀಜಿಯವರನ್ನು ಸ್ಮರಿಸಿದರು ಮತ್ತು ಶ್ರೀಮತಿ ಶ್ವೇತಾ ಅವರು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕುರಿತಾದ ಒಂದು ಕವನವನ್ನ ಪಠಿಸಿದರು ಮತ್ತು ಇನ್ನುಳಿದ ಶಿಕ್ಷಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ನಂತರದಲ್ಲಿ ಕಾರ್ಯದರ್ಶಿಗಳಾದ ಶ್ರೀ ಜಗನ್ನಾಥ್ ಆಲಂಪಾಲಿಯವರು ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ ಹಾಗೂ ಅವರ ಜೀವನ ಚರಿತ್ರೆ ಮತ್ತು ಸರಳ ಜೀವನ, ಅವರ ಉದ್ದೇಶ ಹಾಗೂ ಅವರ ಸಾಧನೆಗಳ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿದರು. ಕೊನೆಯಲ್ಲಿ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿಗಳು ಸೇರಿ ಶ್ರಮದಾನ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ರೆಕಮೆಂಡ್ ಮಾಡಿಸ್ಬೋದಲ್ಲ ಅಂತ ಒಂದು ತಂದೆ ಜೊತೆಗೆ ರೆಕಮೆಂಡ್ ಮಾಡ್ಲಾರ್ದೇನೆ ಕ್ಯೂ ಅಲ್ಲಿ ನಿಂತ್ಕೊಂಡು ಬ್ಯಾಂಕಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮನೆತನದಲ್ಲಿ ಶಾಸ್ತ್ರೀಜಿಯವರ ಮಕ್ಕಳು ಇರ್ತಾರೆ. ಈ ಒಂದು ಪ್ರಾಮಾಣಿಕತೆ ಅಂತಕ್ಕಂಥದ್ದು ಮಕ್ಕಳು ಕಲಿಬೇಕು. ಅಟ್ಲೀಸ್ಟ್ ಒಂದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಸತ್ಯ ಹೇಳ್ಬೇಕು, ಇನ್ನೊಬ್ಬರಿಗೆ ಹಿಂಸೆ ಮಾಡಬಾರ್ದು, ಬೇರೆಯವ್ರ ಬಗ್ಗೆ ಕ್ರಿಟಿಸೈಸ್ ಮಾಡಬಾರ್ದು. ಹೌದಾ? ಯಾವಾಗಾದ್ರೂ ಅನಿವಾರ್ಯ ಕಾರಣದಿಂದ ಸುಳ್ಳು ಹೇಳ್ತೀರಿ, ಪ್ರಾಮಾಣಿಕವಾಗಿ ಯಾವಾಗಲೂ ಇರೋಕ್ಕಾಗಲ್ಲ. ಆದ್ರೆ ಇನ್ನೊಬ್ಬರ ಜೊತೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಕಂತ ಏನಿಲ್ಲಲ್ಲ, ಅದನ್ನು ಬಿಡ್ಬೋದಲ್ಲ. ಈ ಒಂದು ಸಂದರ್ಭದಲ್ಲಿ ನಾವು ಅದನ್ನು ತ್ಯಾಗ ಮಾಡ್ಬೇಕು. ಇನ್ನೊಬ್ಬರ ಬಗ್ಗೆ ನಾವು ಮಾತಾಡಬಾರ್ದು, ನಮಗೆ ಸಂಬಂಧ ಇರತಕ್ಕಂಥ ವಿಷಯದ ಬಗ್ಗೆ ನಾವು ಮಾತಾಡಬಾರ್ದು. ಇಂತಹ ವ್ಯಕ್ತಿಗಳ ಜನ್ಮದಿನದಂದು ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ. ನಾನು ಸಂಬಂಧ ಅಲ್ಲ, ಆದರೆ ಶಾಸ್ತ್ರಿಯವರು ರೈಲ್ವೆ ಮಂತ್ರಿ ಆಗಿದ್ದಾಗ ಒಂದು ಟ್ರೈನ್ ಆಕ್ಸಿಡೆಂಟ್ ಆಗುತ್ತೆ. ನೈತಿಕ ಹೊಣೆ ಹೊತ್ತು ಅದಕ್ಕೆ ಮುಖ್ಯವಾಗಿ ನಾನು ಕಾರಣ ಇರ್ಬೋದು, ನಾನು ರೈಲ್ವೆ ಮಂತ್ರಿ ಆಗಿರೋದಕ್ಕೆ ಆ ಘಟನೆ ಆಗಿರ್ಬೋದು ಅಂತೇಳಿ ತಮ್ಮ ರೈಲ್ವೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಇಂತಹ ವ್ಯಕ್ತಿ ಸಾಕಷ್ಟು ಜೀವನದಲ್ಲಿ ಕಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ದುರ್ದೈವ ಏನಂದ್ರೆ ಗಾಂಧಿ ಜಯಂತಿ ದಿವಸನೇ ಅವರು ಹುಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ನೀವು ಸರ್ಕಾರ ಆದೇಶ ಹೊರಡಿಸಿದೆ, ನೀವು ನೋಡಿರ್ಬೋದು, ಕೇವಲ ಗಾಂಧಿ ಜಯಂತಿ ಅಂತ ಮಾತ್ರ ಮೆನ್ಷನ್ ಮಾಡಿದೆ, ಎಲ್ಲಿಯೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಜಯಂತಿ ಅಂತ ಮೆನ್ಷನ್ ಮಾಡಿಲ್ಲ. ಇವರ ದುರ್ದೈವಕ್ಕೆ ಗಾಂಧಿ ಜಯಂತಿಯ ದಿನ ಲಾಲ್ ಬಹದ್ದೂರ್ ಶಾಸ್ತ್ರಿ ಹುಟ್ಕೊಂಡಿದ್ದಾಗೂ ಕೂಡ, ಬರ್ತ್ಡೇ ಆಚರಣೆ ಸಂದರ್ಭದಲ್ಲಿಯೂ ಕೂಡ ಶಾಸ್ತ್ರಿ ಅವರ ಹೆಸರು ಮರೆಮಾಚಿ ಹೋಗಿದೆ. ಇವರು ತೀರಿ ಹೋಗಿರ್ತಕ್ಕಂಥದ್ದು ಜನವರಿ 12, ಜನವರಿ 11 ರಾತ್ರಿ 11. ಆದರೆ ಸ್ವಾಮಿ ವಿವೇಕಾನಂದರ ಹುಟ್ಟಿದಬ್ಬ ಇರೋದ್ರಿಂದ ಅಲ್ಲಿ ಕೂಡ ಇವರ ತೀರಿ ಹೋಗಿರ್ತಕ್ಕಂಥ ದಿನವೂ ಕೂಡ ಮರೆಮಾಚಿ ಹೋಗಿದೆ. ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಯಾವುದೇ ಒಬ್ಬ ವ್ಯಕ್ತಿ ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಈ ಭೂಮಿ ಮೇಲೆ ಹುಟ್ಟಿ ಬಂದಿರತಕ್ಕಂಥವ್ರಿಗೆ ಸಾಕಷ್ಟು ಅಡೆತಡೆಗಳು, ಹಿನ್ನಡೆಗಳು ಇರ್ತವೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಹೇಳ್ಬೋದು. ಒಟ್ಟಾರೆ ಹೇಳ್ಬೇಕಂದ್ರೆ ದೇಶ ಕಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಂತಂದ್ರೆ ಗಾಂಧೀಜಿ ಮತ್ತು ಶಾಸ್ತ್ರೀಜಿ. ಅವ್ರ ಬಗ್ಗೆ ಯಾರೇ ಎಷ್ಟು ನೆಗೆಟಿವ್ ಮಾತಾಡಿದ್ರೂ ಕೂಡ ಅವರು ನಮ್ಮ ನಾಯಕರೇ. ಅವರಂಥ ನಾಯಕರು ನಮ್ಗೆ ಸಿಗೋದಿಲ್ಲ. ಶಾಸ್ತ್ರಿಯವರ ಮೊಮ್ಮಗ ಇನ್ನೂ ಕೂಡ ಇದ್ದಾನೆ, ನಮ್ಮಂತೆ ಸಣ್ಣ ಸಾಮಾನ್ಯ ಮನೆಯಲ್ಲಿದ್ದಾನೆ. ಇವತ್ತಿನ ಒಬ್ಬ ಮಿನಿಸ್ಟ್ರು 6 ತಲೆಮಾರು ಕೂತ್ಕೊಂಡು ತಿಂದ್ರು ಅವ್ರ ಎಲ್ಲ ಅನುಭವಿಸುವಷ್ಟು ದುಡ್ಡು ಗಳಿಸಿರ್ತಾರೆ. ಆದ್ರೆ ಇನ್ನೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾನೆ. ಅವ್ರ ಮಗ ಒಂದು ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿದ್ದಾಗ ಒಂದು ಬ್ಯಾಂಕ್ ಲೋನಿಗೆ ಅಪ್ಲೈ ಮಾಡ್ಬೇಕಂತ ಕ್ಯೂ ಅಲ್ಲಿ ನಿಂತ್ಕೊಂಡಾಗ ಒಬ್ಬ ಕೇಳ್ತಾನೆ, ನಿಮ್ಮ